Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಮಾಡೋಕ್ಕಾಗಿಲ್ಲ, ಏನಕ್ಕೆ ಅಂದರೆ ಸಿಕ್ಕಾಪಟ್ಟೆ ಬಟ್ಟೆಗಳಿತ್ತು. ಇನ್ನೂ ಒಗಿತಿರ್ಲಿಲ್ಲ ನಾನು. ನಮ್ಮಕ್ಕ ಹೇಳಿದ್ಲು ಅಂದ್ಬಿಟ್ಟು ಇವತ್ತು ಫೈನಲಿ ಒಗ್ದಿದ್ದೀನಿ. ಐದು ರೌಂಡು ಮಿಷಿನಿಗೆ ಬಟ್ಟೆ ಹಾಕಿರೋದು ಕಂಟಿನ್ಯೂಸ್ ಆಗಿ ಲೆವೆನ್ ಓ ಕ್ಲಾಕಿಗೆ ನಾವು ಶುರು ಮಾಡಿದ್ದು, ಮುಗ್ದಿರೋದೇ ನಾಲ್ಕು ಗಂಟೆಗೆ ಮುಗೀತು. ಅದಾದಮೇಲೆ ಬಚ್ಚಲು ಮನೆಯೆಲ್ಲ ಉಜ್ಜಿ ಫ್ರೆಶಪ್ ಆಗಿ ಬರೋಷ್ಟರಲ್ಲಿ ಇವಾಗ ಐದು ಕಾಲು ಕರೆಕ್ಟಾಗಿ. ಇನ್ನೊಂದು ಸ್ವಲ್ಪ ಒಂದು ಮೂರು ರೌಂಡು ಬಟ್ಟೆ ಇದೆ, ಮತ್ತು ಮಳೆ ಬರಂಗೆ ಬೇರೆ ಆಗೋಯ್ತು. ಬಾಕಿ ದಿನ ಎಲ್ಲ ತುಂಬ ಬಿಸಿಲಿರುತ್ತೆ. ಇವಾಗ ನಾವು ಬಟ್ಟೆ ವಾಶ್ ಮಾಡಿದ್ದೀವಿ, ಇವತ್ತು ಬಿಸಿಲು ಜೋರಾಗಿ ಬರಲಿ ಅಂದ್ರೂ ಇವತ್ತು ಕಂಪ್ಲೀಟಾಗಿ ಬಿಸಿಲೇ ಇಲ್ಲ, ಫುಲ್ಲು ಮೋಡ, ಏನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ವೀಡಿಯೋ ಮಾಡೋದು ಬೇಡ, ಮತ್ತು ನಾನು ರೆಡಿ ಆಗಿರಲಿಲ್ಲ, ಸುಮ್ಮನೆ ಹಂಗೆ ಹುಚ್ಚುಚ್ಚಿ ಥರ ಕೆಲಸ ಮಾಡ್ತಾನೇ ಇದ್ದೆ. ನಮ್ಮ ಹಸ್ಬೆಂಡು ಹೋಗ್ಬೇಕಾದ್ರೆ ಹುಚ್ಚಿ ಥರ ಕಾಣ್ತಾ ಇದೆಯಾ, ಫಸ್ಟು ಆಯಿಲ್ ಮಸಾಜ್ ಮಾಡು, ಫ್ರೆಶ್ ಅಪ್ ಆಗು ಅಂದರು. ಸೊ ಇವಾಗ ಫ್ರೆಶ್ ಅಪ್ ಆಗಿದ್ದೀನಿ. ಇವತ್ತು ಸೋಮವಾರ ಬೇರೆ ಅಲ್ವಾ, ಸೋಮವಾರ ಆ್ಯಕ್ಚುಲಿ ಪೂಜೆ ಚೆನ್ನಾಗಿ ಮಾಡ್ತೀವಿ ನಾವು. ಬೆಳಗ್ಗೆನೇ ಪ್ರಮೋದ್ ಅವರು ಪೂಜೆ ಮಾಡಿ ಹೋಗಿದ್ದಾರೆ. ಇವಾಗ ನಾನು ಫ್ರೆಶ್ ಅಪ್ ಆಗಿದ್ದೀನಲ್ಲ, ಇವಾಗ ನಾನು ಒಂದು ಸಲ ಪೂಜೆ ಮಾಡಿಬಿಡ್ತೀನಿ. ಎಸ್, ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಆ್ಯಂಡ್ ಇನ್ನೊಂದು, ಫೈನಲಿ ಪ್ರಮೋದ್ ಅವರು ಇವತ್ತು ಕಾರ್ ಡ್ರೈವಿಂಗ್ಗೆ ಸೇರ್ಸ್ ಸೇರ್ಕೋತಾ ಇದ್ದಾರೆ. ಸೇರಿಸ್ಬಿಟ್ಟು ಬರ್ತೀನಿ ಇವತ್ತು. ಇನ್ನೊಂದು ಏಯ್ಟೀನ್ ಡೇಸ್ ಅಥವಾ ಟೆನ್ ಡೇಸಲ್ಲಿ ಅವರು ಕಂಪ್ಲೀಟಾಗಿ ಕಾರ್ನ ಕಲ್ತಿರ್ತಾರೆ. ಫುಲ್ ಖುಷಿ ನನಗೆ. ನಮ್ಮ ಮನೆಗೆ ಯಾವತ್ತು ಕಾರ್ ಬರುತ್ತೆ, ಏನು ಎತ್ತ ಎಲ್ಲ ನಾನು ಬಂದ ತಕ್ಷಣ ನಿಮ್ಮ ಹತ್ರ ಶೇರ್ ಮಾಡಲ್ಲ. ಸ್ವಲ್ಪ ದಿನ ಆಗಿ ನಮ್ಮ ಹೆಸ್ರಿಗೆ ಕಂಪ್ಲೀಟಾಗಿ ಕಾರೆಲ್ಲ ನಮ್ಮ ಹೆಸ್ರಿಗೆ ಆಗಿ ಆಮೇಲೆ ವ್ಲಾಗ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಏನಂದರೆ, ನಾನು ಮನ್ಸನ್ನ ಆಲ್ರೆಡಿ ಚೇಂಜೇ ಮಾಡಿಬಿಟ್ಟಿದ್ದೆ. ಸೆಕೆಂಡ್ಸ್ ತೊಗೋತಿದ್ವಲ್ಲ, ಬೇಡ ಶೋರೂಮ್ದೇ ತೊಗೊಂಬಿಡೋಣ ಪಮ್ಮಿ ಅಂದ್ಕೊಂಡು ಹೇಳ್ತಾ ಇದ್ದೆ. ಆಮೇಲೆ ಬೇಡ, ನನ್ನ ಫ್ರೆಂಡೇ ಅಲ್ವಾ, ಚೆನ್ನಾಗಿ ಮೇಂಟೈನ್ ಮಾಡಿರ್ತಾನೆ ಅಂದ್ಬಿಟ್ಟು ಓಕೆ ಮಾಡಿದ್ದೀವಿ. ಟ್ವೆಂಟಿ ಟ್ವೆಂಟಿ ಮಾಡಲ್ ಅಂತ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಅದು ಟ್ವೆಂಟಿ ಟ್ವೆಂಟಿ ಮಾಡಲ್ ಅಲ್ಲ, ಟ್ವೆಂಟಿ ಟ್ವೆಂಟಿ ಒನ್ ಮಾಡಲ್. ತೊಗೊಂಡು ಜಸ್ಟ್ ತ್ರೀ ಇಯರ್ಸ್ ಆಗಿದೆ ಅಷ್ಟೇ. ಚೆನ್ನಾಗಿ ಮೇಂಟೈನ್ ಎಲ್ಲ ಮಾಡಿದ್ದಾರೆ. ಒಳಗಡೆ ಸಿಸ್ಟಮ್ ಎಲ್ಲ ಹಾಕ್ಸಿದ್ದಾರೆ, ಮತ್ತು ಬ್ಯಾಕ್ ರಿವರ್ಸ್ ತೊಗೊಳ್ಳುವಾಗ ಕ್ಯಾಮ್ರಾ ಬರುತ್ತಲ್ಲ ಅದೆಲ್ಲ ಹಾಕ್ಸಿದ್ದಾರೆ. ಆಮೇಲೆ ಊಫರ್ ಹಾಕ್ಸಿದ್ದಾರೆ. ಮೇನ್ ನಮ್ಗೆ ಅದೇ ಬೇಕು, ಸಾಂಗ್ ಕೇಳಿಕೊಂಡು ಹೋಗೋಕ್ಕೆ ಅದೇ ಬೇಕು. ಸೊ ನೋಡೋಣ ಯಾವಾಗ ಬರುತ್ತೆ, ಯಾವಾಗ ನಮ್ಮ ಹೆಸ್ರಿಗೆ ಮಾಡಿಸ್ಕೊಳ್ತೀವಿ ಅಂತ. ಆದಷ್ಟು ಬೇಗ ಕಮ್ಮಿಂಗ್ ಸೂನ್, ಈ month end or next month first ವೀಕಲ್ಲೇ ಬರುತ್ತೆ. My dream ಅಂತಲೇ ಹೇಳ್ಬೋದು. ತುಂಬ ವರ್ಷದಿಂದ ಆಸೆ ಇತ್ತು, ಫೈನಲಿ ಬರ್ತಾ ಇದೆ. ಕೊನೆಗೂ ಇವತ್ತು ಪ್ರಮೋದ್ ಅವರು ನಾನು ಆಸೆ ಪಟ್ಟಂಗೆ ಡ್ರೈವಿಂಗ್ ಕ್ಲಾಸ್ಗೆ ಸೇರ್ಕೋತಾ ಇದ್ದಾರೆ. ಅದು ನನಗೆ ಮೇಯ್ನು ಖುಷಿ ಆಗ್ತಾ ಇರೋದು. ಕಾರ್ ಬರ್ತಾ ಇದೆ ಅನ್ನೋದಕ್ಕಿಂತ ಪ್ರಮೋದ್ ಅವರು ಕಾರ್ ಓಡಿಸೋದನ್ನ ಕಲಿತಾ ಇದ್ದಾರಲ್ಲ ಅಂತ. ಮುಂಚೆ ನಾನು ಕಾರ್ನ ಕಲ್ಸೋಕ್ಕೆ ಅಂದ್ಬಿಟ್ಟು ನಮ್ಮ ಫ್ರೆಂಡ್ಸಲ್ಲೇ ಕಲ್ಸೋಣ ಅಂತ ಕರ್ಕೊಂಡು ಹೋಗಿದ್ದೆ. ಅವಾಗ ತುಂಬ ಹೆದರ್ತಾ ಇದ್ರು, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ನೋಡೋಣ, ಇವಾಗ ಇವಾಗ ಜಾಯಿನ್ ಆದರೆ ಅವರು ಬುಧವಾರದಿಂದ ಡ್ರೈವಿಂಗ್ ಕ್ಲಾಸ್ಗೆ ಹೋಗ್ಬೇಕಂದ್ರೆ ಹದಿನೈದನೇ ತಾರೀಕಿಂದ ಡ್ರೈವಿಂಗ್ ಕ್ಲಾಸ್ಗೆ ಹೋಗ್ಬೇಕಾಗತ್ತೆ. ಸೊ ಈ ವ್ಲಾಗ್ ಬರೋದು ಅವತ್ತೇ ಆಗ್ಬೋದು ಮೇ ಬಿ. ಸೊ ಇವರೆಲ್ಲ ಕೂತಿದ್ದಾರೆ. ಇವಳೇನಪ್ಪ ಇಷ್ಟೊಂದು ಕಂಟಿನ್ಯೂಸ್ ಆಗಿ ಮಾತಾಡ್ತಾವಳಲ್ಲ ಅಂತ ಫುಲ್ ಶಾಕು. ನೋಡಿ, ಎಲ್ಲ ಇವತ್ತು ಕಂಪ್ಲೀಟಾಗಿ ಎಲ್ಲ ಫ್ರೆಶ್ ಅಪ್ ಆಗಿದ್ದೀವಿ. ಸೊ ನಾಯ್ ನಮ್ಮ ಅಕ್ಕ ಅಂತ ವೀಡಿಯೋ ಆನ್ ಮಾಡಿದ ತಕ್ಷಣ ಟ್ವಿಂಕ್ ಅಂತ ಕಡೆಗೆ ತಿರ್ಕೊಬಿಡ್ದಾಳೆ ಗೈಸ್. ಆ್ಯಂಡ್ ಇವಾಗ ನಮ್ಮ ಮನೆ ಹೋಳಿಗೆ ಮಾಡಬೇಕು. ನಮ್ಮ ಮಮ್ಮಿ ಹೋಳಿಗೆ ಹಿಟ್ಟು ಕೊಟ್ಟಿದ್ರು, ಹೋಳಿಗೆ ಮಾಡೋಣ ಅಂದ್ಬಿಟ್ಟು ಆಲ್ರೆಡಿ ಮೈದಾ ಹಿಟ್ಟೆಲ್ಲ ಕಲಸಿ ಇಟ್ಟಿದ್ದಾಳೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸಿಂಪಲ್ ಆಗಿರುತ್ತೆ, ಏನಿಲ್ಲ. ಏನಂದರೆ ಖುಷಿ ವಿಚಾರ, ಪ್ರಮೋದ್ ಡ್ರೈವಿಂಗ್ ಕಲಿತಾ ಇದ್ದಾರೆ, ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ನಯನ ಮಾಡೋಣ ಮಾಡೋಣ ಏನಮ್ಮ ಲೇ ನಯನ, ವಿಡಿಯೋ ಕಟ್ಟಾಗಂತ ಮಾತಾಡಲ್ಲ ನಮ್ಮ ಸೊಸೆ ಗೈಸ್. ನನ್ನ ಸೊಸೆ ಅವಳು ಗೊತ್ತಾ? ಎಸ್ ಗೈಸ್, ಎಲ್ಲರೂ ಬಾದಾಮ್ ಹಾಲು ಕುಡಿಬೇಕು ಅಂತ ಹೇಳ್ತಿದ್ರು. ಸೊ ಅದಕ್ಕೆ ಹಾಲು ತರಕ್ಕೆ ಹೋಗ್ತಾ ಇದ್ದೀನಿ ನಾನು. ಹಾಗೆ ನಮ್ಮ ಮಾವ ಮನೆ ಹತ್ರನೇನೋ ಕೆಲಸ ಮಾಡ್ತಾ ಇರ್ತಾವ್ರೆ ಗೈಸ್. ಮುಂಚೆ ಎಲ್ಲ ಅವ್ರದ್ದು ಶಾ ಸೈಕಲ್ ಸೈಕಲ್ ಶಾಪ್ ಇತ್ತಂತೆ, ಮತ್ತು ಬಾಳೆ ಮಂಡಿ ಎಲ್ಲ ಇತ್ತು. ಸೊ ಪಂಚರ್ ಹಾಕ್ತಾ ಇದ್ದಾರೆ. ನಮ್ಮ ಮಾವ ಅದನ್ನು ನೋಡ್ಕೋತಾ ಇದ್ದಾರೆ, ನಾನು ಹಾಕೋಣ ಅವಾಗದ್ರಿಂದ. ಬಟ್ಟೆ ಎಲ್ಲ ಸಿಕ್ಕಾಪಟ್ಟೆ ಒಗ್ದಿರೋದೆಲ್ಲ ಮೇಲ್ಗಡೆ ಇದೆ. ಮಳೆ ಬರಂಗಾಗಿತ್ತು ಅಂದ್ಬಿಟ್ಟು ಎಲ್ಲ ನಾಲ್ಕು ತಂತಿಗೆ ಜಾಯಿನ್ ಜಾಯಿನ್ ಮಾಡಿ ಹಾಕಿದ್ದೀವಿ. ನಾಳೆ ತೆಗೆದು ಹಾಕೊಳ್ಳೋಣ ಅಂದ್ಬಿಟ್ಟು ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ಇವಾಗ ಹಾಲು ತರೋಕೆ. ಅಪ್ಪ ಒಂಚೂರು ಆ ಕಡೆ ತಗೋಬೇಕು, ಗಾಡಿ ತೆಗಿತೀನಿ.
ಮತ್ತೆ ಬರ್ತೀನಿ. ಇರ್ಲಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಇರ್ಲಿ, ತೆಗಿತೀನಿ ನಾನು.
ತಳಿ ಮಾಮ, ತೆಗಿತೀನಿ ಬಿಡಿ. ಗೈಸ್, ಹಾಲು ತಂದೆ, ಒಂದು ಲೀಟರ್ ತಂದಿದ್ದೀನಿ. ಅವಳು ಅಲ್ಲಲ್ಲೇ ಖಾಲಿ ಮಾಡ್ಕೋಬೇಕು, ಜಾಸ್ತಿ ತರಬೇಡ ಅಂದ್ಲು. ಸೊ ಅದಕ್ಕೆ ಒಂದು ಲೀಟರ್ ಅಷ್ಟೇ ತಂದೆ. ಮತ್ತು ಕಾಫಿ ಪುಡಿ ಕಾಫಿ ಪುಡಿ ಅಂತ ಇರ್ತಾಳೆ ಯಾವಾಗಲೂ, ಅದಕ್ಕೆ ಒಂದು ಡಜನ್ ತಂದು ಇಟ್ಬಿಟ್ಟಿದ್ದೀನಿ. ಇಲ್ಲಾಂದರೆ ಅದು ಒಂದು ಪ್ಯಾಕೆ ತರಬೇಕು. ಆ್ಯಂಡ್ ನಮ್ಮ ಮಮ್ಮಿ ಕೊಟ್ಟಿದ್ದ ಕಾಯಿ ಹೋಳಿಗೆದು ಹಿಟ್ಟು ಇದು. ಇವಳು ಅದಕ್ಕೆ ಏನಿದು ನಯನ, ಮೈದಾನ ಮೈದಾನ ಕಲಿಸ್ಕೊಂಡು ಇಟ್ಟಿದ್ದಾಳೆ. ಇವಾಗ ಅದನ್ನು ಒತ್ತಿ ತಿನ್ನಬೇಕು. ಅದಕ್ಕೂ ಮುಂಚೆ ಎಲ್ಲರಿಗೂ ಬಾದಾಮ್ ಹಾಲು ಇಟ್ಬಿಡ್ತೀನಿ. ಹೇ ಗೈಸ್, ಇವಾಗ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ ನಾನು. ನಮ್ಮ ಮಾವ ಹೇಳ್ತವ್ರೆ ಏನೋ ಪಿತೃಪಕ್ಷ ಹಬ್ಬಗಳು ಎಲ್ಲ ಒಟ್ಟಿಗೆ ಮಾಡ್ತಾಯಿದ್ದೀವಿ ಇವತ್ತು ಅಂದ್ಬಿಟ್ಟು ನಾನು ಬಟ್ಟೆಗಳು ತೋರಿಸ್ಬೇಕಿತ್ತಂತೆ. ಅದು ನೋಡ್ಬಿಟ್ಟೆ ತಲೆ ತಿರ್ಗೋದ್ರು ನಮ್ಮ ಮಾವ. ಹೇಳ್ತಾ ಇದ್ರು, ಇವತ್ತು ಇದನ್ನ ಇಷ್ಟೆಲ್ಲ ನಿನ್ನ ಕೈಯಲ್ಲಿ ಒಗ್ದಿದ್ರೆ ಇವತ್ತು ನಿಮ್ಮನ್ನ ಎಲ್ಲಿ ಎತ್ಕೊಂಡು ಓಡಾಡಬೇಕಿತ್ತು ನಾವು, ಅಷ್ಟೊಂದು ಒಗ್ದಿದೆಯಲ್ಲ ಅಂತ ಹೇಳ್ತಾಯಿದ್ರು. ಅದನ್ನು ತೋರಿಸ್ಬೇಕಿತ್ತಂತೆ. ನಾನು ಕೆಲಸ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ನಾನು ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ಇವ್ನು ನೋಡಿ ಅನ್ನನ ಡಸ್ಟ್ಬಿನ್ಗೆ ಹಾಕ್ತಾನೆ ಗೈಸ್. ಇವನು ಕುರ್ಕುರೆ ಕರ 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 ಕರನ್ನ ಅಷ್ಟು ತಿಂದು ತಿಂತಾನೆ. ವೀಡಿಯೋ ಮಾಡೋಕೆ ಡಿಸ್ಟರ್ಬ್ ಆಗುತ್ತೆ ಅಂದರು ತಿಂತಾನೆ ನೋಡಿ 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 ನೋಡಿ, ಬೇಕು ಬೇಕು ಅಂತಾನೆ ತಿಂತಾನೆ ನೋಡಿ. ಇವನು ತಿಂತಾ ಇದ್ದಾನೆ. ಅಪರೂಪಕ್ಕೆ ತಿನ್ನೋದು. ಇವನು ಊರಿಗೆ ಹೋದ್ರೆ ಅವ್ರು ತಿನ್ನೋದೇ ಇಲ್ಲ ಗೈಸ್, ಏನು ತಿನ್ನಲ್ಲ ಅವ್ರು. ಯಾರ್ಯಾರು ಬಾದಾಮ್ ಮಿಲ್ಕ್, ಯಾರ್ಯಾರು ಕಾಫಿ. ಸೈಲೆಂಟು ವೀಡಿಯೋ ಮಾಡುವಾಗ ಸೈಲ್ ಯಾರು ಮಾತಾಡಲ್ಲ, ವೀಡಿಯೋ ಆಫ್ ಆಗಲಿ, ಹೆಂಗೆ ಕೈಯ ಪಿಯ ಕೈಯ ಪಿಯ ಅಂತಾರೆ ಗೈಸ್. ಗೈಸ್, ನಮ್ಮ ಮಾಮ ಬಟ್ಟೆ ವೀಡಿಯೋ ಮಾಡ್ಕೊಂಬ ಅಂತ ಕಳಿಸಿದ್ರು, ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮಳೆ ಅಂದ್ಬಿಟ್ಟು ನಾನು ಜಾಯಿಂಟ್ ಮಾಡಿ ಹಾಕಿದ್ದೀನಿ. ನಾಳೆ ಬೆಳಗ್ಗೆ ಮತ್ತೆ ಎತ್ತಿ ಇದನ್ನು ದೂರ ದೂರ ಒಣಗಾಕಬೇಕು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಹಸಿ ಇದೆ, ಒಂದೊಂದು ಚೂರು ಒಣಗಿದೆ ಅಷ್ಟೇ. ಇಲ್ಲೆಲ್ಲ ಇದೆ ಗೈಸ್, ಇಲ್ಲೆಲ್ಲ ಇಲ್ಲೆಲ್ಲ. ಅಂದರೆ ನಾವು ಒಂದೊಂದು ದಿನಕ್ಕೆ ಮೂರು ಮೂರು ಡ್ರೆಸ್ನ ಬಿಚ್ಚಾಕೋದ್ರಿಂದ ಇಷ್ಟೊಂದು ಆಗುತ್ತೆ, ಅದೇ ಪ್ರಾಬ್ಲಮ್ ನಮಗೆ. ಇಲ್ಲೊಂದೆರಡು ಜೀನ್ಸ್ ಹಾಕಿದ್ದಾರೆ, ಕೆಳಗಡೆನೂ ಹಾಕಿದ್ದಾರೆ ಅಲ್ಲಿ. ಮಿಲ್ಕ್ ರೆಡಿ ಗೈಸ್. ದೊಡ್ಡ ದೊಡ್ಡ ಲೋಟ ಅವ್ರಿಬ್ರು ಕೊಟ್ಬಿಡು, ನಾನು ತಗೋ ಸೋನು.
ಬೇಡ.
ಏಯ್ ತಗೋ ನಿಂಗೇನೆ
ಹ್ಮ್
ಮೊಸರು.
ಹಿಡಿವ.
ಎತ್ತಾಕ್ತಾರೆ ಅಂತ.
ಹಾ, ಇದು
ಹ್ಮ್
ಹ್ಞೂ, ಅದೇ ನಿಮಗೆ.
ಹಿಂಗೆ ಇಟ್ಕೊಳ್ಳೋದು.
ಹಿಂಗೆ.
ಅವನು ಅಷ್ಟೊಂದು ನನಗೆ ಅಂದ್ಬಿಡ್ಲಲ್ಲ, ಅವಳಿಗೆ ಅಂದ್ಬಿಟ್ಟು ಅಂತ ನನ್ನ ಶಾಕು.
ಹ್ಮ್ ಸಿಗ್ತೀನಿ ಹೋಗು.
ಮಾಮ ಇದು ನಿಮಗೆ.
ತೋಟ ತೋಟ ಇಟ್ಟು
ಹ್ಮ್
ಹಾಂ ಹೋಗು, ಹೊಡಿಯಲ್ಲ ಹೇಳ್ತಲ್ವ ನೂರೈವತ್ತು ಬಯಸ್ಕೆ ಅಂತೆ.
ಹ್ಮ್ ಇಲ್ಲೆಲ್ಲ ಅದು
ಮಾಡೋರೆ
ನಿನ್ನ ನಿನ್ನ
ಕಟ್ ಮಾಡು,
ಅವನು
ನಿನ್ನ ಏಜ್ಗೆ ನೂರೈವತ್ತು
ಕಟ್ ಮಾಡು.
ಮಾಡ್ಕೊಂಬಂದ್ರೆ ಸಣ್ಣ ಆಯ್ತದ
ಬಯಸ್ಕೆ, ಹೊಡಿ ಹೋಗು.
ಹಾ
ಅವನು.
ಹ್ಞೂ, ಅಡಿಯು
ಶಕ್ತಿ ಆಯ್ತದೆ.
ಇಲ್ಲ, ಮೈ ಕರಗ್ತದ
ಅಡಿಯು ಅಡಿಯು
ಹಾ,
ಅವ್ರಿಗೆ ಮಾಡಿದ್ರೆ.
ಅಡಿಯು.
ಬೆವ್ರು ತೊಯ್ತಾನೆ,
ಬೇವರ್ದ್ರೇನೆ ಒಳ್ಳೇದು.
ನೀರ್ ಆಗೋಯ್ತಾನೆ. ನೂರೈವತ್ತ ನೂರಾರು ಹೊಡಿಲಿ ಅಂತ ನಾವು ಇನ್ನು ಇನ್ನೂರು ಅಡಿಸ್ತಿದೆ, ಯಾಕೋ ಸುಸ್ತಾಗ್ತಾನೆ ಅವನು.
ನೂ ಬೇಡ, ನೂರು ನೂರು ಹೊಡಿಲಿ.
ಹಾ,
ಈ ಒಂದು ಒಂದು ವಾರ ನೂರು, ಆಮೇಲೆ ನೂರತ್ತು, ನೂರಿಪ್ಪತ್ತು, ಹಿಂಗೆ ಹತ್ತು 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 ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು.
ಸುತ್ತ
ಹಾಂ
ಈ ವಯಸ್ಸಲ್ಲಿಯಾ?
ಹ್ಞೂ ನಾವು ಹದಿನೈದು ವರ್ಷ ಹನ್ನೆರಡು ವರ್ಷಕ್ಕೆ ಮಾಡ್ತಿದ್ದೆ.
ಎದ್ದಳು ಎದ್ದಳು, ಊಟ ನೂರು ಅಂತ ಎದ್ದಳು.
ಹ್ಞೂ,
ಹ್ಞೂ, ಅದೇ.
ಹ್ಮ್.
ಅದೇ ಮಾಮ ಅದೇ ಅಂತಾನೆ ನೂರು ಅಡಿ ಅಂದರೆ ಏನದೆಯಾ?
ಹದಿನೈದು ವರ್ಷಕ್ಕೆ ಮಾಡುವ ನಾವು. ಅದೇ.
ಬಂದು ಕೂತ್ಕೊಂಡ್ಬಿಡೋನು, ಹೊಡಿದ್ರೆ ಹೊಡಿಯೋನು,
ಕಟ್ ಮಾಡ್ಬಿಡು. ಇಲ್ಲ.
ಹ್ಮ್.
ಹೊಡೀರಿ ಅಂದ್ಬಿಟ್ಟದಾನೆ. ಗಡ್ಡಿ ಎಲ್ಲ ಒಂದು ಹತ್ತು ಹದಿನೈದು ಜನ ಹೋಗುವು ಎರಡೂ.
ಯಾವ್ದು? ಎರಡೆಯಾ?
ಯಾಕೋ ಎದ್ದ? ಯಾಕಿದ್ದ ಮಲ್ಕೋ. ಹಾಯ್. ಅವಣ್ಣ ಮಾಡೋದು ಹೇಳ್ಬೇಡ ಅಂತಾಳೆ,
ಹಾ?
ಅವಣ್ಣ ಮಾಡೋದೇ ಹೇಳ್ಬೇಡ ಅಂತಾಳೆ ನಯನ.
ಬಾ.
ಮಾಮ ನಡೀರಿ ಮಾಮ. ಫೋನ್ ಮಾಡು ವಿನಯ್ಗೆ, ಫೋನ್ ಮಾಡ್ತೀನಿ ಅಂದೆ.
ಏನಕ್ಕೆ ಅವನೇ ಮಾಡ್ತಾರೆ?
ಏನು ವಿಚಾರ್ಸಕ್ಕೇನ್ರಲ್ಲ ರೀ, ಈಗ ಅಡ್ಮಿಷನ್ ಮಾಡ್ಬಿಡ್ತೀನಿ ನಾನು.
ವಿನಯ್ ಅಲ್ಲ, ವಿನೋದ್.
ಸಾರಿ ವಿನೋದ್. ಮಾಮ ನಡ್ರಿ. ಗೈಸ್, ನಾನು ಆಲ್ರೆಡಿ ರೆಡಿ ಆಗಿದ್ನಲ್ಲ, ಸೊ ಹೊರಡ್ತಾ ಇದ್ದೀವಿ ಇವಾಗ. ರೆಡಿನಾ? ಸೂಪರ್ ಎಕ್ಸೈಟೆಡಾ?
Super excite.
ನಡಿ. ನಾವು ಪ್ರಮೋದ್ಗೆ ಡ್ರೈವಿಂಗ್ ಕ್ಲಾಸ್ಗೆ ಜಾಯಿನ್ ಮಾಡೋಕೆ ಹೋಗಿದ್ವಲ್ಲ, ಸೊ ಅವರು ಕ್ಲಾಸ್ ಕೊಟ್ಟೋಗಿದ್ರು, ಒಂದು ಹಾಫ್ ಆನ್ ಅವರ್ ಬರ್ತೀವಿ ಅಂದರು. ಅಷ್ಟರಲ್ಲಿ ನಾವೇನಾದರೂ ತಿನ್ಕೊಂಬಿಡೋಣ ಅಂತ ಹೋದ್ವಿ. ಸೊ ಅಲ್ಲಿ ಹೋದ್ಮೇಲೆ ಯೋಚನೆ ಮಾಡ್ತಾಯಿದ್ವಿ, ಮಕ್ಕಳನ್ನೆಲ್ಲ ಕರ್ಕೊಂಬರ್ಬೇಕಿತ್ತು, ನಾವು ಮೂರೇ ಜನ ತಿಂತಾಯಿದ್ವಿ ಅಂತ ನಮಗೂ ಬೇಜಾರಾಗ್ತಾಯಿತ್ತು. ಅದಕ್ಕೆ ಮಾಮ ಇನ್ನೊಂದು ದಿನ ಕರ್ಕೊಂಡು ಬಂದು ಕೊಡಿಸಿ ಅಂದ್ಕೊಂಡು ಹೇಳ್ತಾಯಿದ್ರು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಇಲ್ಲಿ, ತುಂಬ ಟೇಸ್ಟಿಯಾಗಿತ್ತು. ಇಲ್ಲೇ ಫೇಮಸ್ ಅಂತಲೇ ಹೇಳ್ಬೋದು ರೋಟಿಗೇನೆ. ಇಲ್ಲಿ ನಾವು ಫಸ್ಟು ಬಟರ್ ರೋಟಿ ತೊಗೊಂಡ್ವಿ, ಆಮೇಲೆ ನಾರ್ಮಲ್ ರೋಟಿ ತೊಗೊಂಡು ಜೀರಾ ರೈಸ್ ತೊಗೊಂಡ್ವಿ. ಜೀರಾ ರೈಸ್ ಕೂಡ ತುಂಬ ಚೆನ್ನಾಗಿತ್ತು. ಮಾಮ ವಾವ್ ಸೂಪರಾಗೈತೆ, ಮಕ್ಕಳು ಬಂದಿದ್ರೆ ಅಂದ್ಕೊಂಡು ಅವರು ನೆನೆಸ್ಕೊತಾ ಇದ್ರು. ಬರ್ತೀನಿ ಅಂದರು, ನಾವೇನೇ ಎರಡು ಗಾಡಿ ತೊಗೋಬೇಕಲ್ಲ ಅಂದ್ಬಿಟ್ಟು ಬಂದುಬಿಟ್ವಿ. ಅಲ್ಲಿಂದ ನಾವು ಡ್ರೈವಿಂಗ್ ಕ್ಲಾಸ್ಗೆ ಜಾಯಿನ್ ಮಾಡೋಕ್ಕೆ ಅಂತ ಹೋದ್ವಿ. ಅಲ್ಲಿ ಪ್ರಮೋದ್ ಅವರು ಎಲ್ಲ ಮಾತಾಡ್ತಾಯಿದ್ರು. ಇಲ್ಲ ರೀ, ಏನಂದ್ರು ಇದೆಲ್ಲ ಇದನ್ನು ಕ್ಲೀನ್ ಮಾಡ್ಬೇಕು ನೀನು, ಇಲ್ಲೆಲ್ಲ ಗಲೀಜಾಗೈತೆ ಅಂದ್ಲು. ವಿಡಿಯೋ ಆನ್ ಮಾಡ್ಲಾ?
ಅವಾಗೆ ಮಾಡಿದ್ಯಾ ಅಂತ ಗೊತ್ತು.
ಸದ್ದಂ ಪಿಟಿ ಪಿಟಿ ಅಂದ್ಲು ಕಣ್ರಿ. ಇವಳು ಇದಕ್ಕೆ ನಾನು ಒತ್ತಾಯಿಕೆ ಮಾಡ್ತೀನ ನೋಡ್ರಿ, ನಂಗೆ ಐತಾನೆ ಅಷ್ಟೊಂದು ಬಟ್ಟೆ. ಅಪ್ಪ ಹೇ ವಿಡಿಯೋ ಮಾಡ್ತಾ ಇಲ್ವಾ ಏಕೆ? ಹಿಂಗೆ ನೋಡಿ ಗೈಸ್, ವಿಡಿಯೋ ಮಾಡುವಾಗ ಹಿಂಗೆ ಕಿರ್ಚೋದು ನಾನು.
ನಾನು ಹಿಂಸೆ ಕೊಟ್ಟೆ ಪಾಪ, ಅವ್ನು ಮಾತಾಡ್ತಿರ್ಲಿಲ್ಲ.
ಹ್ಞೂ
ನಾನೇನ್ ಮಾಡಿದೆ
ನಮ್ಮ ಮಮ್ಮಿ ಅಂದರು ಅನ್ನ ಗಟ್ಟಿ ಕಲಿಸ್ಕೋಬೇಕಿತ್ತು ಹಿಟ್ಟನ್ನ ಅಂತ. ಇವಳೊಂದು ಸ್ವಲ್ಪ ತೆಳು ಮಾಡಿದಾಳೆ ಅನ್ನಿಸ್ತಾ ಇದೆ. ಅಯ್ಯೋ ಸಾರು ಚೆಲ್ಬಿಟ್ಟಿದ್ದೆ.
ಏನು ಪಮ್ಮಿ, ಏನು ಹೇಳು,
ಹಾಂ, ಆ ಹಿಟ್ಟನ್ನ ಒಂದು ತ್ರೀ ಮಂತ್ಸ್ ವ್ಯಾಲಿಡಿಟಿ ಅಲ್ಲಿ ತನಕ ಫ್ರಿಜ್ಜಲ್ಲಿ ಇರಬೇಕು. ಆಮೇಲೆ ಡಸ್ಟ್ಬಿನ್ಗೆ ಹಾಕ್ಬೇಕು.
ಏನು ಹೇಳ್ತಾರೆ ಗೊತ್ತಾ ಸರು? ಇದು ನನ್ನ ನನ್ಗೆ ಹೋಳಿಗೆ ಎಲ್ಲ ಮಾಡೋಕ್ಕೆ ಬರುತ್ತೆ.
ಹ್ಞೂ, ಕಲ್ತ್ಕೋಬೇಕು.
ಇದು ನಮ್ಮ ಮಮ್ಮಿ ಕೊಟ್ಟಿದ್ರೆ ನಾನು ಡಸ್ಟ್ಬಿನ್ಗೆ ಹಾಕ್ತಿದ್ದೆ ಅಂತ ನಯನ ಇರೋದಕ್ಕೆ ನಮ್ಮ ಮಮ್ಮಿ ಧೈರ್ಯದ ಮೇಲೆ ಅದನ್ನು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನನಗಾಗಿದ್ರೆ ನಂಗೆ ಒತ್ತಿ ಬೇಯಿಸಿ ಕೊಡ್ತಾಯಿದ್ರು, ಕರೆಕ್ಟಾ?
ಹೋದ್ಸಲ ಒತ್ತಿ ಬೇಯಿಸಿ ಕೊಟ್ಟವ್ರೆ, ಅದನ್ನೇ ಇನ್ನೂ ಬ್ಲ್ಯಾಕ್ ಕಲರ್ ಕವರಲ್ಲಿ ಒಂದು ನಾಲ್ಕು ಬಿದ್ದಿತ್ತು.
ಅಯ್ಯೋ ಗೈಸ್, ಅಂತಲೇ ಹೇಳಲಿಲ್ಲ, ಡ್ರೈವಿಂಗ್ ಕ್ಲಾಸ್ಗೆ ಹೋಗಿದ್ವಲ್ಲ, ಕಂಪ್ಲೀಟಾಗಿ ಇವಾಗೆಲ್ಲ ಅಡ್ಮಿಷನ್ ಎಲ್ಲ ಆಯಿತು. ಬುಧವಾರದಿಂದ ಏಳು ಗಂಟೆಗೆ ಸಾಹೇಬರು ಎದ್ದು ಡ್ರೈವಿಂಗ್ ಕ್ಲಾಸ್ಗೆ ಹೋಗಬೇಕು. ಆ್ಯಂಡ್ ಅವರು ನೀಟಾಗಿ ಕಲಿತ್ರೆ ನೆಕ್ಸ್ಟು ನಾನು ನಾನು ಜಾಯಿನ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗೆ ಕಲಿತಾರೆ ಅಂತ. ಹೋಳಿಗೆ ಬೇಯಿಸ್ತಾ ಇದ್ವಿ ಗೈಸ್. ನಿಜವಾಗ್ಲೂ ನಂಗೆ ಆಗ್ತಾ ಇಲ್ಲ, ಅದಕ್ಕೆ ಇವರೇ ಮಾಡ್ತಾ ಇದ್ದಾರೆ. Thank you for helping Pammi, thank you. ನಾನು ಬೈತಾ ಇದ್ದಾರೆ ಒಂದೇ ದಿನ ಏನಕ್ಕೆ ಅಷ್ಟೊಂದು ಮಾಡಿದೆ ಅಂತ ಬೈತಾ ಇದ್ದಾರೆ. ನಾನು ಕೆಲಸ ಮಾಡೋದು ಅಂದರೆ ಇವ್ರಿಗೆ ಆಗೋದೇ ಇಲ್ಲ ಗೈಸ್. ನಾನು ಕೆಲಸ ಮಾಡಬಾರ್ದು, ಆರಾಮಾಗಿ ರೆಸ್ಟ್ ಮಾಡ್ಬೇಕು ಇವ್ರಿಗೆ. ಈ ಕಡೆನೇನ ಕೆಲಸ ಮಾಡಬೇಡ ಅಂತಾರೆ. ಕೆಲಸ ಮಾಡಲಿಲ್ಲ ಅಂದರೆ ಮನೆ ಗಲೀಜಾಗಿರಲ್ವ ಗೈಸ್? ಯಶು ಹಿಡಿ. ನಾನು ಸುಮ್ಮನೆ ನಿಂತಿದ್ನಲ್ಲ, ಯಾವಾಗಲೂ ಟ್ರೈ ಮಾಡೇ ಇಲ್ಲ. ನೋಡೋಣ ಟ್ರೈ ಮಾಡೋಣ ಇವತ್ತು ಅಂದ್ಬಿಟ್ಟು ತಟ್ಟು ಅಂತ ಕೊಟ್ಟಳು ನಮ್ಮಕ್ಕ. ಸೊ ತಟ್ತಾ ಇದ್ದೀನಿ. ಯಾರೋ ಕಮೆಂಟ್ ಮಾಡಿದರು, ನಿಮ್ಮ ಅಕ್ಕಂಗೆ ಅನ್ಕಂಫರ್ಟಬಲ್, ಏನಕ್ಕೆ ವಿಡಿಯೋ ಹಿಡಿತೀರಾ ಅಂತ. ನನ್ನ ಫ್ಯಾಮಿಲಿ, ನಮ್ಮ ಅಕ್ಕ, ನಾನು ವೀಡಿಯೋ ಹಿಡಿದ್ರೆ ಅದ್ರಲ್ಲಿ ಏನು ತಪ್ಪು, ಏನಕ್ಕೆ ನಿಮ್ಗೆ ಹಿಂಗೆ ಅನ್ನಿಸ್ತಾ ಇದೆಯೋ ಗೊತ್ತಿಲ್ಲ. ಸೊ ಅವಳು ಒಂದು ಸ್ವಲ್ಪ ಶೈ ಆಗ್ತಾಳೆ ಅಷ್ಟೇ. ಅವಳೇನು ಕಂಪ್ಲೀಟಾಗಿ ನನ್ನ ವೀಡಿಯೋನೇ ಮಾಡಬೇಡ, ನನ್ನ ವೀಡಿಯೋನೇ ಹಾಕಬೇಡ, ಯಾರು ನನ್ನ ಪುಟ್ಟ ಪ್ರಪಂಚದಲ್ಲಿ ಯಾರೂ ಹಂಗೆ ಹೇಳಲ್ಲ. ಸುಮ್ಮನೆ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಅವ್ರನ್ನ ವೀಡಿಯೋದಲ್ಲಿ ಹಿಡಿಬೇಡಿ, ಹಾಗೆ ಹಿಂಗೆ ಅಂದ್ಕೊಂಡು ಅದು ನಾಚ್ಕೋತಾರೆ ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ. ನಾನೇನಕ್ಕೆ ಊಟ ಮಾಡಲಿಲ್ಲ ಅಂದರೆ ನಾನು ಹೊರಗಡೆ ರೋಟಿ ಮತ್ತು ಜೀರಾ ರೈಸ್ ತಿಂದಿದ್ದಲ್ಲ, ಸೊ ನಂಗೆ ಅದೇ ಸಾಕಾಯಿತು. ಸೊ ಅದಕ್ಕೆ ನಾನು ತಿಂತಾ ಇಲ್ಲ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.